ನಾವು ನಿವೃತ್ತಿಯ ನಂತರದಲ್ಲಿ ಅಲ್ಲಿರುವ ಉಳಿದ ಸಿಬ್ಬಂದಿಯವರು ನಮ್ಮ ಸೇವೆಯನ್ನು ನೆನೆಸಿಕೊಳ್ಳುವಂತಾದರೆ ಅದೇ ಸಫಲ ವೃತ್ತಿ ಜೀವನ. ಎಸ್ ಆರ್ ಹಿರೇಮಠ. ಕುಕುನೂರು ತಾಲೂಕಿನ ಮಂಡಲಗಿರಿ ಶ್ರೀ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠದ ಶ್ರೀ ಜಗದ್ಗುರು ತೋಂಟದಾರ್ಯ ಕೈಗಾರಿಕಾ ತರಬೇತಿ ಸಂಸ್ಥೆ ಎಸ್ಕೆ ಸಂಗಳದ ಪ್ರಭಾರ ಪ್ರಾಚಾರ್ಯರು ಇವರ ವಯೋನಿವೃತ್ತಿ ಪ್ರಯುಕ್ತ ಬೀಳ್ಕೊಡುಗೆ ಸಮಾರಂಭವನ್ನು ಶನಿವಾರದಂದು ನೆರವೇರಿಸಲಾಯಿತು. ಸರ್ಕಾರದ ನಿಯಮನುಸಾರ ಅರವತ್ತು ವಸಂತ ಪೂರೈಸಿದರೆ ನಿವೃತ್ತಿ ಹೊಂದಬೇಕು ಎನ್ನುವುದು ಸಾಮಾನ್ಯವಾದ ಪ್ರಕ್ರಿಯೆ ಆಗಿದ್ದರೂ ಅದು ಆತನ ಮಾನದಂಡವಲ್ಲ. ಕೆಲವೊಬ್ಬರು ಇನ್ನೂ ಹೆಚ್ಚಿನ ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿರುತ್ತಾರೆ. ಅಂತಹ ವೀರಳರಲ್ಲಿ ಎಸ್ಕೆ ಸಂಗಳದ ಕೂಡ ಒಬ್ಬರು ಎಂದು ಮಂಡಲಗಿರಿಯ ನಿವೃತ್ತ ಪ್ರಾಚಾರ್ಯ ಎಸ್ ಆರ್ ಹಿರೇಮಠ ಅವರು ಅಭಿಪ್ರಾಯಪಟ್ಟರು. ಅವರು ಮಂಡಲಗಿರಿಯ ಶ್ರೀ ಜಗದ್ಗುರು ತೋಂಟದಾರ್ಯ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಪ್ರಭಾರ ಪ್ರಾಚಾರ್ಯ ಹುದ್ದೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿ ನಿವೃತ್ತ ಗೊಳ್ಳುತ್ತಿದ್ದ ಎಸ್ಕೆ ಸಂಗಳದ ಅವರ ಸನ್ಮಾನ ಸಮಾರಂಭದಲ್ಲಿ ಅತಿಥಿಗಳಾಗಿ ಮಾತನಾಡಿ, ನಾವು ನಿವೃತ್ತಿಯ ನಂತರದಲ್ಲಿ ಅಲ್ಲಿರುವ ಉಳಿದ ಸಿಬ್ಬಂದಿಯವರು ನಮ್ಮ ಸೇವೆಯನ್ನು ನೆನೆಸಿಕೊಳ್ಳುವಂತಾದರೆ ಅದೇ ಸಫಲ ವೃತ್ತಿ ಜೀವನ ಎಂದು ತಿಳಿಸಿದರು. ವೃತ್ತಿ ಜೀವನದಂತೆ ನಿವೃತ್ತಿ ಜೀವನವು ಸುಖ ಸಂತೋಷದಿಂದ ಕೂಡಿರಲಿ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕರುಣಿಸಲಿ ಎಂದು ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಕುಕನೂರಿನ ಪ್ರಾಚಾರ್ಯ ಚನ್ನಬಸಪ್ಪ ಬಳ್ಳಾರಿ ಶುಭ ಹಾರೈಸಿದರು. ಸಿಎಸ್ ಅಂಗಡಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಕಾರ್ಯಕ್ರಮದ ನಿರೂಪಣೆ ಕೆಆರ್ ಹೋರಿ ನೆರವೇರಿಸಿದರು. ಭೋಜರಾಜ ಸೊಪ್ಪಿಮಠ ಸ್ವಾಗತ ನೆರವೇರಿಸಿದರು. ವಂದನಾರ್ಪಣೆ ಎಲ್ಎಚ್ ಮಡಿವಾಳರ ನೆರವೇರಿಸಿದರು. ಈ ಸಂದರ್ಭದಲ್ಲಿ V H Meti, S B Changali, Veeranagouda Horapete, Yallappa Hallada, Koppal, Kukanur, Mangaluru, Talakallu Yelburga, Gadag, Dambal, Malagitti I T I ಸಿಬ್ಬಂದಿಗಳು, ಇಟಗಿ ಹಾಗೂ ಮಂಡಲಗಿರಿಯ ನಾಗರಿಕರು ಈ ಸಂದರ್ಭದಲ್ಲಿ ಎಸ್ಕೆ ಸಂಗಳದ ಅವರನ್ನು ಸನ್ಮಾನಿಸಿದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಯಾವುದೇ ಯಾವ ಅಂತಂದ್ರೆ ಯಾವುದೇ ಒಂದು ಸಹಾಯ ಅನ್ನ ಅಂತಕ್ಕಂಥದ್ದು ಅವರಲ್ಲಿ ಹಾಸುಹೊಕ್ಕಾಗಿದೆ. ಏನಂತಂದ್ರೆ ಯಾವುದೇ ಒಂದು ಕೆಲಸ ನಮಗೆ ಇದ ಇಲ್ಲ, ಅದೈತಿ ಇದೈತಿ ಅಂತ ಕೇಳಿದ ತಕ್ಷಣ ಅವರು ಗೊತ್ತಿರ್ತಕ್ಕಂಥ ತಮ್ಗೆ ಯಾವ್ದಾದ್ರು ಗೊತ್ತಿತ್ತಪ್ಪ ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಸ್ವಭಾವ ನಮಗಂತಲ್ಲ, ಪ್ರತಿಯೊಬ್ಬರಿಗೂ. ಯಾರಾದರೂ ಏನಾದ್ರು ಈಗ ಕಟ್ಟಡ ಕಟ್ಟೋದಾಗ್ಲಿ ಏನೋ ಮಾಡೋದಾಗ್ಲಿ ಇದ್ದಾಗ ಅವರಿಗೆ ಈ ಥರ ಮಾಡಬೇಕು, ಒಂದು ಬಿಲ್ಡಿಂಗ್ ಈ ಥರ ಇರಬೇಕು ಅಂತಕ್ಕಂಥದ್ದನ್ನ ಅವರು ಯಾರ್ಯಾರು ಗೊತ್ತಿರ್ತಾರೆ, ಗೌಂಡಿಗಳಾಗಲಿ ಅಥವಾ ಇದಾಗಲಿ ಲೆಕ್ಕ ಮಾಡೋದಾಗಲಿ ಅಥವಾ ಪ್ರತಿಯೊಂದು ವಿಷಯನ ಆಫೀಸಿನ ವರ್ಕ್ ತಪ್ಪಿದ್ರು ಕೂಡ ಅದನ್ನ ಚಾಚು ತಪ್ಪದ ಕರೆಕ್ಟಾಗಿ ಮಾಡ್ತಕ್ಕಂಥ ಒಂದು ಸ್ವಭಾವನ ಅವರು ಹೊಂದಿದ್ರು. ಅದರಂತೆ ಈಗ ನನಗೂ ಕೂಡ ಪ್ರತಿಯೊಂದು ವಿಷಯದಲ್ಲಿ ನಾನು ಮುಂಜಾನೆ ಎದ್ದ ತಕ್ಷಣ ಏನಾದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ಬಂತು ಅಂತಂದ್ರೆ ಅವ್ರಿಗೆ ಫೋನ್.
ನಮ್ಮಲ್ಲಿ ಸಾಕಷ್ಟು ಎಕ್ಸಾಮಿನೇಷನ್ ಮಾಡಿದ್ದಾರೆ, ಬೇರೆ ಬೇರೆ ಆ, ಹುದ್ದೆಗಳನ್ನು ಮಾಡಿದ್ದಾರೆ. ನಾನು ಸಾಕಷ್ಟು ಸಲ ಭೇಟಿದ್ದೆ. ಎಲ್ಲೂ ನನಗೆ ಅವರು ವಾಪಸ್ ಅಂದ್ರೆ ಆಯ್ತು ಸರ್, ಆಯ್ತು ಸರ್ ಅಂತ ಹೇಳ್ಬಿಟ್ಟು ನಾವು ಏನ್ ಹೇಳ್ತಾ ಇದ್ವಿ ಅದನ್ನು ಶ್ರದ್ಧಾಪೂರ್ವಕವಾಗಿ ಮಾಡಿ ಮತ್ತು ಇಲ್ಲಿ ಕೂಡ ಸಾಕಷ್ಟು ಸೇವೆ ಮಾಡಿದ್ದಾರೆ ಈ ಮಠದಲ್ಲಿ. ಫಸ್ಟ್ ಆಫ್ ಆಲ್, ತೋಟದ ಸಿದ್ಧಲಿಂಗೇಶ್ವರ ಮಠದಲ್ಲಿ ಯಾವುದೇ ಸಂಸ್ಥೆಯಲ್ಲಿ ಅವ್ರದ್ದು ಒಂದು ನಿಷ್ಠೆ ಇರ್ತದೆ. ನಾವು ಕಾರ್ಯಕ್ರಮ ಮಾಡ್ಬೇಕನ್ನೋ ಒಂದು ಶ್ರದ್ಧಾಪೂರ್ವಕವಾಗಿ ಕೆಲಸ ಮಾಡ್ತದೆ. ಯಾಕಂದ್ರೆ ಆ ಮಠದ ಪ್ರಭಾವನ ಹಂಗಿರ್ತದೆ. ಸೊ ಯಾರ್ಯಾರು ಎಲ್ಲೇ ಆಗಲಿ, ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೋ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ರೆ, ಇವತ್ತು ನಮ್ಮ ಸಂಘದವರು ಸಾವಿರಾರು ವಿದ್ಯಾರ್ಥಿಗಳ ಬದುಕಿಗೆ ಬದುಕನ್ನು ನಿರ್ಮಿಸಿ ಅವರ ಒಂದು ಆ, ವ್ಯಕ್ತಿತ್ವವನ್ನು ಸಾಕಷ್ಟು ಆ, ವ್ಯಕ್ತಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಇವತ್ತು ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ. ಭಗವಂತ ಅವರಿಗೆ ಆರೋಗ್ಯ ಸಂಪತ್ತು ನೀಡಲಿ, ಅವರ ಕುಟುಂಬಕ್ಕೂ ಕೂಡ ಎಲ್ಲ ಆರೋಗ್ಯ ಸಂಪತ್ತು ಆ, ಆರೋಗ್ಯ ಸಂಪತ್ತು ನೀಡಲಿ ಅಂತೇಳಿ ನಾನು ಆಶಿಸುತ್ತಾ ನಾನು ಎರಡು ಮಾತುಗಳನ್ನು.
ಶ್ರೀ ಎಸ್ ಕೆ ಸಂಗ್ರಹವರು ಆಲ್ರೆ ಈಗಾಗಲೇ ನಿವೃತ್ತಿ ಹೊಂದಿದ್ದು, ಅವರಾದ ನಂತರ ಶ್ರೀ ಜಗದ್ಗುರು ತೋಂಟದಾರ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಶಿವಾನಂದ ಪಟ್ಟಣಶೆಟ್ಟಿ ಸರ್ ಅವರು ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತೇಳಿ ನನ್ನ ಕರೆದು ಅವರು ಒಂದು ಆದೇಶ ಕೊಟ್ಟರು. ಆ ಆದೇಶವನ್ನು ತಪ್ಪದೇ ತಮ್ಮೆಲ್ಲರೂ ಹಿರಿಯರೊಂದಿಗೆ ಪಾಲಿಸ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಭಾಷಣ ಹಳೆಯ ವಿದ್ಯಾರ್ಥಿಗಳಿಂದ ಮಾಡಿದ ಮೇಲೆ ಅಧಿಕಾರಿಗಳಾಗಿ.